ಸದರಿ ಪದಗ್ರಹಣ ಕಾರ್ಯಕ್ರಮಕ್ಕೆ ಒಂದನೇದಾಗಿ ಶ್ರೀ ರೇಣುಕಾ ರೆಡ್ಡಿ ತಂದೆ ಹುಸೇನಪ್ಪ ಅಮರಾವತಿ ಸಾಕಿನ್ ಮಾನ್ವಿ ಇವರನ್ನು ಮೊದಲನೇದಾಗಿ ಶ್ರೀ ರೇಣುಕಾ ರೆಡ್ಡಿ ತಂದೆ ಹುಸೇನಪ್ಪ ಅಮರಾವತಿ ಸಾಕಿನ್ ಮಾನ್ವಿ.
ನಾಮನಿರ್ದೇಶನ ಸದಸ್ಯರ ಒಂದು ಪದಗ್ರಹಣದ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಂಪಯ್ಯ ನಾಯಕ್ ಸರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಪುರಸಭೆಯ ಪ್ರಭಾರಿ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ಮೀನಾಕ್ಷಿ ಡಿ ರಾಮಕೃಷ್ಣರವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ನಮ್ಮ ಮಾನ್ವಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಗಫೂರ್ ಸರ್ ಅವರೇ ಹಾಗೂ ನಮ್ಮ ಇನ್ನೋರ್ವ ಮುಖ್ಯ ಅತಿಥಿಯ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿರ್ತಕ್ಕಂಥ BK Amareshappa sir ಅವರೇ ಹಾಗೂ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಮಾನ್ವಿ ಪುರಸಭೆಯ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಪರಶುರಾಮ್ ಮಾನೆ ಸರ್ ಅವರೇ ಮತ್ತು ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ನಾಮನಿರ್ದೇಶನ ಸದಸ್ಯರುಗಳೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪುರಸಭೆಯ ಸರ್ವ ಗೌರವಾನ್ವಿತ ಸದಸ್ಯರುಗಳೇ ಹಾಗೂ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಜಿ ಮತ್ತು ಹಾಲಿ ಸದಸ್ಯರುಗಳೇ ಮತ್ತು ಅಧ್ಯಕ್ಷರುಗಳೇ ಹಾಗೂ ಸಾರ್ವಜನಿಕ ಬಂಧುಗಳೇ, ಇವತ್ತು ನಿಜಕ್ಕೂ ಸಂತೋಷದಾಯಕ ವಿಷಯ ಅಂತಲೇ ಹೇಳ್ಬೋದು. ನಮ್ಮ ಗೌರವಾನ್ವಿತ ಶಾಸಕರು ಹೇಳಿದ ಹಾಗೆ ತಾವೆಲ್ಲರೂ ಕೂಡ ಈ ಒಂದು ಪದಗ್ರಹಣವನ್ನು ಸ್ವೀಕರಿಸಿದ್ದೀರಿ. ಈ ಒಂದು ಸ್ವೀಕಾರ ನೀವು ವಹಿಸ್ಕೊಂಡಂಥ ಅಧಿಕಾರ ಯಾವತ್ತೂ ಕೂಡ ಸದುಪಯೋಗವಾಗಿರಲಿ ಮತ್ತು ನಿಮ್ಮ ಇಚ್ಛಾಶಕ್ತಿ ಯಾವತ್ತೂ ಕೂಡ ಈ ಒಂದು ಅಧಿಕಾರದ ಅವಧಿಯಲ್ಲಿ ನಿಮ್ಮ ಕಾರ್ಯಗಳನ್ನು ಸದುಪಯೋಗ ಪಡಿಸ್ಕೊಳ್ರಿ ಅಂತಕ್ಕಂಥ ಮಾತನ್ನು ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ನಮಗೆ ಪಕ್ಷ ಕೊಟ್ಟಂತಹ ಒಂದು ಜವಾಬ್ದಾರಿಯನ್ನು ನಾವು ಯಾವತ್ತೂ ಕೂಡ ಮರಿಬಾರದು ಅನ್ನತಕ್ಕಂಥ ವಿಷಯ ಕೂಡ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಪಕ್ಷದಲ್ಲಿ ನಾವು ಯಾವತ್ತೂ ಕೂಡ ನಿಷ್ಠೆಯಿಂದ ಮತ್ತು ನಮ್ಮ ಒಂದು ಸಂಘಟನಾ ಕಾರ್ಯದಿಂದ ಕಾರ್ಯಚತುರತೆಯನ್ನು ತೋರಿಸಿದಾಗ ಮಾತ್ರ ಎಲ್ರಿಗೂ ಕೂಡ ಇಂಥ ಒಂದು ಒಳ್ಳೆಯ ಅವಕಾಶಗಳು ಲಭಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ನಮ್ಮ ಹಿರಿಯರು ಈಗಾಗಲೇ ಹೇಳಿರ್ತಕ್ಕಂಥ ವಿಷಯಗಳ ಬಗ್ಗೆ ತಾವು ಕೂಡ ಒಂದು ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಅವಕಾಶಗಳು ದೊರಕಬೇಕಾದ್ರೆ ನಮ್ಮ ಒಂದು ಶ್ರಮ ಕೂಡ ಅಲ್ಲಿ ಕಾಣಿಸ್ಬೇಕಾಗ್ತದೆ. ಕಂಡಂಥ ಸಂದರ್ಭದಲ್ಲಿ ಈ ಅವಕಾಶಗಳು ಒದಗಿ ಬರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ನಮ್ಮ ಒಂದು ಪಕ್ಷ ಸಂಘಟನೆ ಜೊತೆ ಜೊತೆಗೆ ನಿಮಗೆ ಏನು ಈ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಟ್ಟಿದ್ದಾರಲ್ಲ, ಅದನ್ನು ನೀವು ಬದ್ಧತೆಯಿಂದ ಮತ್ತು ನಿಷ್ಠೆಯಿಂದ ಮಾಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ನಿಮಗೂ ಕೂಡ ಒಳ್ಳೆಯದಾಗ್ತದೆ ಮತ್ತು ನಮ್ಮ ಪಕ್ಷಕ್ಕೂ ಕೂಡ ಒಂದು ಬಲ ಬಂದಂತೆ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದೇ ರೀತಿಯಾಗಿ ಎಲ್ಲ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಾವು ಯಶಸ್ವಿಯಾಗಿ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನನಗೆ ನನ್ನ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಅವಕಾಶ ಕಲ್ಪಿಸಿಕೊಟ್ಟಂತ ನಮ್ಮ ಎಲ್ರಿಗೂ ಕೂಡ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ತಮ್ಮೆಲ್ಲರಿಗೂ ವಂದಿಸುತ್ತಾ.
ಪುರಸಭೆಯ ಸಭಾಂಗಣದಲ್ಲಿ ನಾಮನಿರ್ದೇಶನ ಕಾರ್ಯಕ್ರಮದ ನಾಯಕತ್ವವನ್ನು ವಹಿಸಿರುವಂತಹ ನಮ್ಮೆಲ್ಲರ ನಾಯಕರು, ಹಿರಿಯರು, ಶಾಸಕರಾಗಿರುವಂತಹ ಸನ್ಮಾನ್ಯ ಅಂಪೈರ್ ಸಾವ್ಕಾರ್ ಅವರೇ, ಮೊನ್ನೆ ತಾನೇ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ನಮ್ಮೆಲ್ಲರ ಹಿರಿಯರು, ಆತ್ಮೀಯರಾಗಿರುವಂತಹ ಅಬ್ದುಲ್ ಗಫೂರ್ ಸಾಬ್ ಅವರೇ, ಹಾಗೂ ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷರು ಆತ್ಮೀಯರಾಗಿರುವಂತಹ BK Amareshappa ಅವರೇ, ಪುರಸಭೆಯ ಪ್ರಭಾರಿ ಅಧ್ಯಕ್ಷರು ಸಹೋದರಿ ಮೀನಾಕ್ಷಿ ರಾಮಕೃಷ್ಣ ಅವರೇ, ಪುರಸಭೆಯ ಮುಖ್ಯ ಅಧಿಕಾರಿಗಳು ದೇವರಮನೆ ಅವರೇ, ಹಾಗೂ ನಮ್ಮ ಮಾನ್ವಿ ಪುರಸಭೆಯ ಎಲ್ಲ ಸದಸ್ಯರುಗಳೇ, ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತು ನಮ್ಮ ಮಾನ್ವಿ ನಗರದಲ್ಲಿ ಸುಮಾರು ದಿನಗಳಿಂದ ನಡೀತಾ ಇರುವಂತಹ ಚರ್ಚೆಗೆ ಇವತ್ತು ಒಂದು ನಾಂದಿ ಇದೆ. ಇವತ್ತು ಸಾಕಷ್ಟು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ವರ್ಷಗಳಿಂದ 20-30 ವರ್ಷಗಳಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಸತತವಾಗಿ ಅಧಿಕಾರದಲ್ಲಿ ಬರ್ತಾ ಇದೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರಿದ್ದಾರೆ. ಸಾಕಷ್ಟು ಶ್ರಮವನ್ನು, ಅನೇಕ ರೀತಿಯ ಸೌಲಭ್ಯಗಳನ್ನು ಯಾವುದೇ ಶಾಸಕರನ್ನ ಆಯ್ಕೆ ಮಾಡಬೇಕಾದ್ರೆ, ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಬೇಕಾದ್ರೆ, ಯಾವುದೇ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ ಮತ್ತು ಎಲ್ಲ ಸದಸ್ಯರುಗಳನ್ನು ಆಯ್ಕೆ ಮಾಡಬೇಕಾದ್ರೆ ನಮ್ಮ ಕಾರ್ಯಕರ್ತರ ಶ್ರಮ ಬಹಳ ದೊಡ್ಡದಿದೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಮಾನ್ವಿ ನಗರದಲ್ಲಿ, ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡದಾದಂತಹ ಒಂದು ಕೊಡುಗೆ ಇದೆ. ಆ ಕೊಡುಗೆಗೆ ಗುರುತಿಸಿ ಇವತ್ತು ನಮ್ಮ ನಾಯಕರುಗಳಾದಂತ ಸನ್ಮಾನ್ಯ ಸಚಿವರು, ಸಣ್ಣ ನೀರಾವರಿ ಸಚಿವರಾಗಿರುವಂತಹ ಸನ್ಮಾನ್ಯ NS Bosaraj ಸಾಹೇಬರು ಮತ್ತು ಶಾಸಕರು ಅವರನ್ನ ಪರಿಗಣಿಸಿ ಆದಷ್ಟು ನಮ್ಮ ಕಾರ್ಯಕರ್ತರಿಗೆ ಅನುಕೂಲ ಆಗಬೇಕು ಎಂಬ ಉದ್ದೇಶದಿಂದ ಇವತ್ತು 5 ನಾಮ ನಿರ್ದೇಶಕರ ಸದಸ್ಯರನ್ನು ಮಾಡಿದ್ದಾರೆ. ಅದರಲ್ಲಿ ಇರುವಂತ ಸಣ್ಣ ಸಣ್ಣ ಸಮಾಜಗಳು, ಆ ಸಣ್ಣ ಸಣ್ಣ ಸಮಾಜಗಳಿಗೆ ಏನು ನಮ್ಮ ಶಾಸಕರು ಮತ್ತು ಸಚಿವರು ಅವಕಾಶವನ್ನು ಕೊಟ್ಟಿದ್ದಾರೆ. ಬಹಳ ನಾನು ಈ ವೇದಿಕೆಯ ಮುಖಾಂತರ ಅವರಿಗೆ ತುಂಬಾ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂತ ಹೇಳಿದ್ರೆ ಇಂತಹ ಸಣ್ಣ ಸಮಾಜಗಳಿಗೆ ಅವಕಾಶಗಳು ಸಿಗೋದಿಲ್ಲ.
ಸದಸ್ಯರ ಆಗ್ಬೇಕಾದ್ರೆ ಬಹಳ ಕಷ್ಟ. ಇಂತಹ ಸಂದರ್ಭದಲ್ಲಿ ಎಲ್ಲ ಜಾತಿ ಜನಾಂಗ ವರ್ಗದಕ್ಕೆ ಒಂದು ಅನುಕೂಲ ಮಾಡುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಸಕರು ಮತ್ತು ಸಚಿವರು ಇವ್ರನ್ನ ಎಲ್ಲರೂ ತಾವು ನೋಡ್ಬೋದು. ಹಿಂದುಳಿದ ವರ್ಗದವರು ಸುಮಾರು ಒಂದು 2 ಜನ ಇದ್ದಾರೆ, ಪರಿಶಿಷ್ಟ ಪಂಗಡ ಜಾತಿಯ 3 ಜನ, 5 ಜನ ನಾಮನಿರ್ದೇಶಿತ ಸದಸ್ಯರನ್ನು ಆಗಿ ಆಯ್ಕೆ ಮಾಡಿದ್ದಾರೆ. ಇವರು ಸದಸ್ಯರಾಗ್ಬೇಕಂದ್ರೆ ಇದು ಸಣ್ಣ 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 ಸಮಾಜಗಳು, ಇವರಿಗೆ ಅವಕಾಶ ಸಿಗೋದು ಬಹಳ ಕಷ್ಟ. ಹಾಗಾಗಿ ಸರ್ಕಾರದಿಂದ ಏನು ನಾಮನಿರ್ದೇಶಿತ ಸದಸ್ಯರನ್ನು ಮಾಡುತ್ತಾರೆ, ಅದರಲ್ಲಿ ಇಂಥ ಸಣ್ಣ ಸಣ್ಣ ಸಮಾಜಗಳನ್ನು ಏನು ಆಯ್ಕೆ ಮಾಡಿ ಇವತ್ತು ಮಾಡಿದ್ದಾರೆ. ಅವರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟು ಪಕ್ಷಕ್ಕೆ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಏನು ಇವತ್ತು ಕೆಲಸ ಮಾಡಿದ್ರು ಅವರ ಫಲ ಅವರಿಗೆ ಸಿಕ್ಕಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಇನ್ನ ನಮ್ಮ ಸರ್ಕಾರ ಇನ್ನ 2.5 ವರ್ಷ ಸರ್ಕಾರ ಇರುತ್ತದೆ. ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ರೀತಿಯಲ್ಲಿ ಯಾರ್ಯಾರು ಪಕ್ಷದಲ್ಲಿ ಇದ್ದು ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ದಾರೆ ಅವರಿಗೆ ಗುರುತಿಸಿ ಸನ್ಮಾನ್ಯ ಶಾಸಕರು ಮತ್ತು ಸಚಿವರು ಕೆಲಸ ಮಾಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ ನನಗೆ ಅವಕಾಶ ಮಾಡಿಕೊಟ್ಟಿರುವ ತಮ್ಮೆಲ್ಲರಿಗೆ ವಂದಿಸಿ ನನ್ನ 4 ಮಾತುಗಳು.
ಇದರ ಮೇಲೆ ಅವರು ಬೆಂಗಳೂರಲ್ಲಿ ಇರೋದರಿಂದ ವಿಳಂಬ ಮಾಡಬಾರ್ದು. ನೀವು ಈ ಒಂದು ನಾಮನಿರ್ದೇಶಿತ ಸದಸ್ಯರ ಒಂದು ಪದಗ್ರಹಣ ಸಮಾರಂಭ ನೆರವೇರಿಸಿ ಒಂದು ಅವರ ಮುಂದಿನ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರ ಒಂದು ಯೋಗಕ್ಷೇಮ ನೋಡೋದಕ್ಕಾಗಿ ಅವರಿಗೆ ಒಂದು ಪದಗ್ರಹಣದಲ್ಲಿ ತಾವು ಅಧಿಕಾರ ಕೊಟ್ಟು ಅವರನ್ನು ನಮ್ಮ ಸರ್ಕಾರ, ರಾಜ್ಯದ ನಮ್ಮ ಸರ್ಕಾರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಈ ಒಂದು 5 ಸದಸ್ಯರ ಹೆಸರುಗಳನ್ನು ಕೊಟ್ಟಾಗ ನಾವು ಏನಪ್ಪ ಅಂತಂದರೆ ಅವರು ಅವರ ಒಂದು ನಮ್ಮ ನಾಮ ನಿರ್ದೇಶನ ಕೊಟ್ಟಂತೆ ಹೆಸರುಗಳು ಅಪ್ರೂವಲ್ ಆಗಿ ಇವತ್ತು ಕೊಟ್ಟಿದ್ದಾರೆ. ಅವರಿಗೆ ನಾವು ಅನಂತ ಅನಂತ ಧನ್ಯವಾದಗಳು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರಿಗೆ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮ ಇವತ್ತು ಮಾನ್ವಿಯಲ್ಲಿ ಉತ್ತಮವಾಗಿ ನಡೆದು, ಅದ್ರ ಜೊತೆಗೇ ಇವತ್ತು 5 ರೇಣುಕಾ ತಂದೆ ಹುಸೇನಪ್ಪ ಮಾನ್ವಿ, ಜಮೀರ್ ಅಹ್ಮದ್ ತಂದೆ ನೂರ್ ಅಹ್ಮದ್, ಶ್ರೀ ಇ ವಿಜಯ್ ಕುಮಾರ್ ತಂದೆ ಅನಿಲ್ ಕುಮಾರ್, ರಮೇಶ್ ತಂದೆ ಕುಪ್ಪಣ್ಣ ಮೂಕಪ್ಪ ಯಾಕಂದ್ರೆ ಮಾನ್ವಿ, ಶ್ರೀ ಹಂಪಯ್ಯ ನಾಯಕ್ ತಂದೆ ದೊಡ್ಡ ನಾಗೇಂದ್ರಪ್ಪ ಬೆಣ್ಣೆನಪುರ. ಈ 5 ಮಂದಿ ನಾಮನಿರ್ದೇಶನ ಮಾಡಿ ಇವತ್ತು ಈ ಒಂದು ಪುರಸಭೆಯ ಅಧಿಕಾರ ವ್ಯಾಪ್ತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಈ ಇವತ್ತಿನ ದಿವಸ ಎಲ್ಲ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಕ್ಕಂಥ ಕೆಲಸ ತಾವು ಇವತ್ತಿನ ಪ್ರಾರಂಭ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತಾ, ಮುಂದಿನ ದಿನಗಳಲ್ಲಿ ತಾವು ಒಂದು ಉತ್ತಮವಾದಂಥ ಕೆಲಸ ಮಾಡಿ ಬರ್ತಕ್ಕಂಥ ಮುಂದೆ ಚುನಾವಣೆಗಳಲ್ಲಿ ತಾವು ಉತ್ತಮವಾಗಿ ಕೆಲಸ ಮಾಡಿ ಇವತ್ತು ಪಕ್ಷನ ಮುಂಚೂಣಿಯಲ್ಲಿ ತರ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತೇಳಿ ನಂಬಿದ್ದೀನಿ. ಹೀಗಾಗಿ ತಾವು 5 ಮಂದಿ ಸದಸ್ಯರು ಈ ಒಂದು ಪುರಸಭೆಯ ಸದಸ್ಯರ ಜೊತೆಗೆ ಕಲಿತುಕೊಂಡು ಉತ್ತಮವಾದ ಒಂದು ಆಡಳಿತ ಈ ಮಾನ್ವಿ ನಾಗರಿಕರಿಗೆ ಕೊಡಬೇಕಂತೇಳಿ ಈ ಸಂದರ್ಭವನ್ನು ಆಶಿಸ್ತೀನಿ. ಹೀಗಾಗಿ ಈ ಕಾರ್ಯಕ್ರಮ ಭಾಳ ದಿವಸಗಳಿಂದ ಆಗಬೇಕಾಗಿತ್ತು, ವಿಳಂಬಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ನಾವು ಎಲ್ಲ ಕಾರ್ಯಕ್ರಮ ಅನುಕೂಲ ಮಾಡಿಕೊಟ್ಟಂಥ ಸನ್ಮಾನ್ಯ ಶ್ರೀ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಸಚಿವರು, ಸನ್ಮಾನ್ಯ ಸಚಿವರು ಬೋಸೆಯವರು ಮತ್ತು ಎಲ್ಲ ಈ ಒಂದು ಪುರಸಭೆಯ ಎಲ್ಲ ಸಚಿವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಕೈಜೋಡಿಸಿ 5 ಮಂದಿಗೆ ಅಧಿಕಾರ ಕೊಟ್ಟಕ್ಕಾಗಿ ನಾನು ಅನಂತ ಅನಂತ ಧನ್ಯವಾದಗಳು. ಮುಂದಿನ ಇಂಥ ಕಾರ್ಯಕ್ರಮ ಒಂದು ಉತ್ತಮವಾಗಿ ನಡೀಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಅದರ ಜೊತೆಗೇ ಇವತ್ತು ನಾಗರಿಕರು ಕೂಡ ತಮ್ಮೆಲ್ಲರ ಒಂದು ಸಹಕಾರ ಕೊಟ್ಟು ಯಾವುದೇ ಕೆಲಸ ಒಳ್ಳೆಯದಾಗಬೇಕಾದ್ರೆ ಜನರ ಸಹಕಾರ ಬೇಕು. ಸಹಕಾರ ಕೊಟ್ಟಾಗ ಮಾತ್ರ ಕೆಲಸಗಳು ಆಗ್ತವೆ. ಹಾಗಾಗಿ ಇವರಿಗೆ ತಾವು ಸಹಕಾರ ಕೊಟ್ಟಾಗ ಮಾತ್ರ ಉತ್ತಮವಾದಂಥ ಕೆಲಸಗಳು ಈ ಮಾನ್ವಿ ನಗರದಲ್ಲಿ ನಡೀತದೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳಿ, ತಾವು ಏನಾದರೂ ತೊಂದರೆ, ಏನಾದರೂ ಕಷ್ಟ ಸುಖ ಇದ್ದರೆ ಇವತ್ತೇನಪ್ಪ ಅಂದರೆ ನಾವು ಶಾಸಕರಾಗಿರೋದ್ರಿಂದ ನಾವು ತಮ್ಮ ತಮ್ಮ ಯಾವುದೇ ವಿಷಯ ನಮ್ಮಲ್ಲಿ ತಂದರೆ ಎಲ್ಲ ಕೂಲಂಕಷವಾಗಿ ಕೆಲಸ ಮಾಡಿ ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥ ನಡೀತಕ್ಕಂಥ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾಲ್ಕು ಮಾತಾಡಿ ವಿರಾಮ ಕೊಡ್ತೀನಿ.